ಈ ಕಡೆ ನೀವತ್ತೆಲ್ಲ ಕೊಟ್ಬಿಟ್ಟು ಹೋಗು ನಾನ್ ಬೇಡ ಅನ್ನೋದು ಇಲ್ಲ ಅಂದ್ರೆ ಅಲ್ಲಿ ಇದ್ರಲ್ಲಿ ಇದ್ರಲ್ಲಿ ಅಲ್ಲಿ ಅದು ಬೇಡ ಅಂಗಡಿಯಲ್ಲಿ ಕೊಟ್ಬಿಟ್ಟು ನನಗ್ ಮಾಡು ಅಲ್ಲೇ ಮೊಬೈಲ್ ಕೊಟ್ಬಿಟ್ಟು ನಾನು ತಗೊಂಡೋಗಿದ್ದೇನೆ ಅಲ್ಲೇ ತಗೋ ನಾನ್ ಸಿಗಲ್ಲ ಅಂದ್ರೆ ಆಫೀಸರ್ ಹೌದು ನನಗೆ ಮೊಬೈಲ್ ನನಗೆ ಅವಶ್ಯಕತೆ ಇಲ್ಲ ಕೆಲಸ ವಚ್ಚೇ ಅವಶ್ಯಕತೆ ನಾ ಬಂದೇ ನೆ ನೀನು ನೀವು ಯಾಡೋ ರೀ ನೇನು ಅಟ್ಲೋ ನೇನು ಜನ್ಮೇಣ ಅಪ್ಪ

ಶಿವಣ್ಣ ಇಚ್ಛೆ ಶಿವಣ್ಣಕ್ಕೆ ನಾನು ಮಾತಾಡೋ ಶಿವಾಜಿರಾವ್ ಯಾರು ಬಿಎಂ ರಾವ್ ಅನು ನೇನು ಆಟ ಪ್ರೆಸಿಡೆಂಟ್ ಇಬ್ಬೇ ಚಪ್ತಾನಮ ಇಪ್ಪ ಎಂಗೇಜ್ ಪಡ್ತಾ ಉದಾಟು ಎ

ಟಾರ್ಚರ್ ಕೊಟ್ಟಿರೋದಕ್ಕೆ ಬಂದಿರೋದು ಆ ಟಾರ್ಚರ್ ಯಾಕೆ ಕೊಟ್ರೆ ಹೇಳು ಇದಕ್ಕೆ ಆಂಧ್ರ ತರ ಏನಾದ್ರೂ ನಮ್ಗೆ ಸರ್ಕಾರ ಒಂದು ರಾಯಲ್ಟಿ ಕೊಟ್ಟಿದ್ರೆ ಏನೋ ಒಂದ್ ಮಾಡ್ಬೋದು ರೈತರು ಇದ್ರಲ್ಲಿ ಆ ಕಡೆ ಕೊಡ್ತಾರ ಪಂಚಾಯತ್ ಎಷ್ಟು ದುಡ್ಡು ಅಂತ ಕಟ್ಬಿಟ್ರೆ ನೀನ್ ತಕೊಂಡ್ ಹೋಗ್ಬೋದು ಎಲ್ಲೆಲ್ಲೇ ಆಂಧ್ರದಲ್ಲಿ ನಮ್ ಸರ್ಕಾರ ನಮ್ ಕಡೆ ಬಿಟ್ಟಿಲ್ಲ ಅದೇ ಅದೇ ಟಾರ್ಚರ್ ನೀವ್ ನನಗ್ ಕೊಟ್ಟಿರೋದಕ್ಕೆ ನಾನ್ ನಿಮ್ಗೆ ಬಿಟ್ಟಿರೋದು ಇವಾಗ ಹಾ ಮಾಡ್ಕೊಳ್ಳಿ ನಿಮ್ಮದು ನೀವು ಅಂತ ಅದೇ ಡಿ ಎ ಶಂಕರ್ ಬರ್ತಾ ಇರ್ಲಿಲ್ಲ ಚಲಪತಿನೂ ಬರ್ತಾ ಇರ್ಲಿಲ್ಲ ಹಾ ಸಿಮ್ಮಪ್ಪನೂ ಬರ್ತಾ ಇರ್ಲಿಲ್ಲ ಬೊಮ್ಮಪ್ಪನೂ ಬರ್ತಾ ಇರ್ಲಿಲ್ಲ ನಾನು ಒಬ್ಬನ ಬಿಟ್ಟು ಸಾವಿರ ರೂಪಾಯಿ ಕೊಡೋದಕ್ಕೆ ಅಷ್ಟೇ ಕೆಲಸ ಕೊಟ್ಟಿದ್ರಿ ನೀವು ತಿನ್ನಡಪ್ಪ ಜನಪ ಅದು ಮಾಮೂಲಿ ಇಸ್ಕುದಾದ್ರೂ ಬರ್ಬೇಕಲ್ಲ ಸರ್ ಹೋದ್ರೆ ಪ್ರಾಮಿಸು ನಾನು ನಿನಗೆ ದುಡ್ಡು ಕೊಡು ಅಂತ ಹೇಳ್ತಾ ಇಲ್ಲ ತಗೊಂಬಂದ ನಿಲ್ಸು ಸ್ಟೇಷನ್ ಹತ್ರ

ದಾರ್ಮನ ಉತ್ಸಾಹ ಅಯ್ಯೋ ಸ್ವಾಮಿ ಅವ್ರಿಗೆ ಯಾರು ನಮಗೆ ಗೊತ್ತಿಲ್ಲ ಗೊತ್ತಿರೋದು ನೀವು ಒಬ್ರೆ ದೇವರ ತರ ಕಾಣಿಸ್ತಾ ಇದ್ದೀರಾ ಯೋರ್ಕನ ಫೋನ್ ಸೇಯಪ್ಪ 500 ರೂಪಾಯಿ ಅಡ್ಜಸ್ಟ್ ಏಪ್ಪ ಇಲ್ಲ ಸರ್ ಹಾಗೆ ಮಾಡಬೇಡ ಸರ್ please ಏನು ಮಂಜಣ್ಣ ಸ್ವಲ್ಪ ದಯ ತೋರಿಸ ಮಂಜಣ್ಣ ಫೋನ್ ಕೊಟ್ಟಿದ್ದಾನಲ್ಲ ನಮೋನ ನಿಮ್ಮ ಫೋನ್ ಅದನೇನ್ ಗಾಡ್

ನಾನು ಮೊದಲು ಎಲ್ಲಾ ಮೂರು ವರ್ಷದಿಂದ ನಾನು ಒಬ್ಬನೇ ಮಾಡ್ತಾ ಇದ್ದೀನಿ ಒಂದು ಸಾವಿರ ರೂಪಾಯಿ ಕೊಡೋದಕ್ಕೆ ಅಷ್ಟು ಬಾಳೋ ಬಾಳಿದ್ರು ಅದಕ್ಕೆ ಇವಾಗ ಬಿಟ್ಬಿಡ ಅದಕ್ಕೆ ಇವಾಗ ಅವ್ನ್ ಬರಿ ಡಿ ಎಸ್ ಪಿ ಸಾಹೇಬ್ರಿಗೆ ಇಪ್ಪತ್ ಸಾವಿರ ರೂಪಾಯಿ ಟ್ಯಾಕ್ಸ್ ಇದ್ದಂತ ಅಂತ ಡಿಸ್ಟಿಕ್ ಇಂದ ಕೊಟ್ಟಿದ್ರೆ ಗೊತ್ತಾಗ್ಲಿಲ್ಲ ಡಿ ಎಸ್ ಪಿ ರೋಡ್ಗೆ ಇವತ್ತು ಶಂಕರ್ ಕಳಿಸ್ತಾ ಇರಲಿಲ್ಲ ಇಪ್ಪತ್ ಸಾವಿರ ರೂಪಾಯಿ ಅವ್ನ್ ಡಿ ಸಿ ಇನ್ಸ್ಪೆಕ್ಟರ್ ಕೊಟ್ಟಿದ್ರೆ ಚಲ್ಪತಿನ್ ಕಳಿಸ್ತಾ ರೋಡ್ಗೆ ಇಪ್ಪತ್ತ ಸಾವಿರ ರೂಪಾಯಿ ಅವ್ನ್ ಬಿ ಸಿ ಇದು ಕೊಟ್ಟಿದ್ರೆ ಅವ್ನ್ ರವೇಶನ ಚಂದ ನಮ್ಗ್ ದೊಡ್ಡವರ ವ್ಯವಹಾರ ಬೇಕಾಗಿಲ್ಲ ದೊಡ್ಡವರ ವ್ಯವಹಾರ ಏ ಇರೋದ್ ಹೇಳ್ತಾ ಇರೋದು ನನಗೆ ಬರೀ ತಿಂಗ್ಳಿಗ್ ಒಂದ್ ಸಲ ಅರವತ್ತ್ ಗಾಡಿ ತಿಕ್ಕಿದ್ರೆ ಅರವತ್ತ್ ಗಾಡಿಯಿಂದ ಆ ಸಾವಿರ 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 ರೂಪಾಯಿ ತಗೊಂಡಿದ್ರೆ ಅರವತ್ ಸಾವಿರ ಆಗ್ತಾ ಇತ್ತು ಸಾವಿರ ಕೊಟ್ಟಿದ್ರೆ ಗೊತ್ತಾಗಿರ್ಲಿಲ್ಲ ರೋಡಿಗೆ ಇಪ್ಪತ್ ಗಾಡಿಗೆ ಲಕ್ಷ ಸಿಲ್ವೋ ಅವ್ರಾದ್ರು ಇದ್ ಮಾಡ್ಕೊಳ್ಳಿ ನಮ್ಮಂತ ಅವ್ರ ಪಾಡಿನ್ ಸಾರ್ ಮಾಡೋದ ನಾನ್ ಏನ್ ಮಾಡ್ಲಿ ಏನ್ ಮಾಡಕ್ ಬರಲ್ಲ ಅದಕ್ಕೆ ಇವತ್ತೆಲ್ಲ ನಿಮ್ ನಿಮ್ ನೀವ್ ತಗೊಳ್ಳಿ ಅಂದ್ಮೇಲೆ ರೋಡ್ ಗೆ ಬಂದಿರೋದೆಲ್ಲ ಹಿಡ್ಕೊಂಡ್ ಐದ್ ಸಾವಿರ ಹತ್ ಸಾವಿರ ನಮ್ ಸೆಂಟರ್ದು ನಮ್ ಜಿ ಸಿ ಬಿ ಅಂತೆ ನಮ್ ಜಿ ಎಸ್ ಬಿ ಅಂತ ಎಲ್ಲ ಒಮ್ಮೆ ಅವ್ರ ಶಂಕರು ಕೇಳಲ್ಲ ಇವೂ ಯಪ್ಪ ನೀವ್ ಆದ್ರೆ ಇಷ್ಟ ಮಾತ್ರ ಎಲ್ಲ ಪೋರ ಅಂತಾನೆ ಅಲ್ಲ ಬಂದ್ ಬಂದು ಟೀಕಾ ಹೊಡಿತಾ ಇರೋದು ಇವಾಗ ಎಲ್ಲಾರು ಕರೆಕ್ಟ್ ಆಗಿ ಕೊಟ್ಕೊಂಡು ಹೋಗಿದ್ರು ಸಾವಿರ ರೂಪಾಯಿ ಸಾಕಾಗಿತ್ತು ಯಾರು ಯಾವಾಗ ಕೊಡೋ ಅದಕ್ಕೆ ಅಲ್ಲ ನೀವು ತಿಂಗ್ಳಿಗೆ ಇಪ್ಪತ್ ಸಾವಿರ ಅಂತ ಅಲ್ಲಿ ಕೊಟ್ಬಿಡ್ತಾರೆ ನೀವ್ ಕೈಯಿಂದ ಯಾಕೆ ಕೊಡ್ತೀರಾ ಕೊಲ್ಡ್ ಬ್ಯಾಕ್ ಅದು ಅದೇ ಕೊಡ್ತಿದ್ದಕ್ಕೆ ಕೊಟ್ಟು ಕೊಟ್ಟು ಹಾಕಿದ್ವಿ ಸರ್ ಮರಲೇ ಇಲ್ಲ ಸರ್ ಎಲ್ಲಿ ಎಲ್ಲ ಒಪ್ಪೋದಿಲ್ಲ ನೀವು ಬನ್ನಿ ಮರಲಿ ಅಲ್ಲಿ ಹಿಡ್ಕೊಂಡ್ ಹಾಕೋ ಗಾಡಿ ಸಿಕ್ಕಿತ್ತು ಅಂತಾನೆ ಮಗನೇ ನಿನ್ ಕೆಲ್ಸ ಅದು ಹಿಡ್ಕೊಂಡ್ ಹಾಕ ಯಾಕ ದೇವ್ರಾಣಿ ಬೇಡಪ್ಪ ತಂದ್ರಲ್ಲಿ ಸಿಗಲ್ಲ ಹಾಕು ಅಲ್ಲಿ ಬರೀತೀವಿ ಇದಕ್ಕೆ ತಹಸೀಲ್ದಾರ್ ಬಂದ್ ಕಳ್ಸು ಇಲ್ಲ ಒಂದ್ ಎಫ್ಐಆರ್ ಹಾಕಿ ಕಳ್ಸು ನಾನೇನ್ ಮಾಡ್ಬೇಕು

ಫೈರಿಂಗ್ ಬಂದ ಯಾವ್ದಾಗ ಕಾಸ ಇದೆಯಾ ಹ್ಮ್ ಬೆಳೆ ಫೋನ್ ಮಾಡಿದ್ದ ವೆಂಕಟೇಶ್ ನಿಸ್ತೀನಿ ಇಲ್ಲ ಮುಗಿಯರ್ನ ಕಳಿಸ್ತೀನಿ ಅಂದಿದ್ದ ಮುಗಿಯರ್ನ ಕಳಿಸ್ಕೊಟ್ಟ